ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ರಾತ್ರಿ ಮಲಗು ಮಲಗುವಾಗ ಮೂರು ಪದ ಹೇಳಿ ಸಾಕು, ಬೆಳಗ್ಗೆ ಅವರಾಗೆ ನಿಮಗೆ call ಮಾಡುತ್ತಾರೆ. ನಂಬಿಕೆಯಿಂದ ಈ ಕ್ರಿಯೆ ಮಾಡಿ ಸಾಕು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಯಾರು ಪ್ರೀತಿ ಮಾಡಿ ಮೋಸ ಮಾ ಹೋಗಿರ್ತಾರಲ್ಲ, ಹಾಗೂ ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಹುಡುಗ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಈ ಒಂದು ಸಣ್ಣ ಕೆಲಸ ಮಾಡಿ ಸಾಕು ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ರಾತ್ರಿ ಮಲಗುವಾಗ ಒಂದು ಮೂರು ತಂತ್ರ ಹೇಳಿ, ಅಂದರೆ ಮಂತ್ರ. ಹೌದಾ? ಮಲಗುವಾಗ ನಿಮ್ಮ ದಿಂಬು ಕೆಳಗೆ ಲಿಂಬೆಹಣ್ಣು ಇಟ್ಕೊಂಡು ಮಲಗಬೇಕು. ಹೌದಾ? ಲಿಂಬೆಹಣ್ಣು ಮೇಲೆ ನಿಮ್ಮ ಹೆಸರು ಅವರ ಹೆಸರು ಬರೀಬೇಕು. ಬರೆದುಬಿಟ್ಟು ದಿಂಬುಗಳಿಗೆ ಇಡೀ ಇಟ್ಬಿಟ್ಟು ಕಣ್ಣು ಮುಚ್ಚಿ ಒಂದು ಮಂತ್ರ ಹೇಳಿ ಸಾಕು ಮೂರು ಬಾರಿ. ಹೌದಾ? ಏನಪ್ಪ ಅಂದರೆ ಓಂ ಅಷ್ಟಮೋಹಿನಿ ವಶಂ, ಓಂ ಸರ್ವ ಗಾಯತ್ರಿ ವಶಂ, ಓಂ ಮಹಾಸಿದ್ಧಿ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ಮೂರು ಬಾರಿ ಹೇಳಿ ಸಾಕು. ಆ ಆ ಸ್ತ್ರೀ ಹಾಗೂ ಪುರುಷ ಬೆಳಗ್ಗೆ ನಿಮಗೆ ವಶ ಆಗುತ್ತಾರೆ, ಇಲ್ಲ call ಮಾಡುತ್ತಾರೆ, ಇಲ್ಲ ನೀವು ಎಲ್ಲಿರ್ತಾರೆ ಅಲ್ಲೇ ಬಂದು ನಿಮಗೆ ಭೇಟಿ ಆಗುತ್ತಾರೆ ಅಷ್ಟೇ. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಶುಕ್ರವಾರ ಮಾಡಬೇಕು ವೀಕ್ಷಕರೇ. ಶುಕ್ರವಾರ ಒಂಬತ್ತು ಗಂಟೆ ಇಲ್ಲ ಒಂಬತ್ತುವರೆ ಮಲಗುವಾಗ ಒಂಬತ್ತು ಗಂಟೆ ಇಲ್ಲ ಒಂಬತ್ತು ಮಾಡಿ ಕೆಲಸ ಸಾಕು, ನಿಮಗೆ ತಕ್ಷಣವೇ ಅವರು ವಶ ಆಗುತ್ತಾರೆ. ಜೀವನ ಪೂರ್ತಿ ನಿಮ್ಮ ಹಿಂದೆ ಬರಬೇಕು ಅವರು. ನೀವಾಗ ನೀವೆಲ್ಲ ಅವರವರೇ ಬರ್ತಾರೆ. ಹೌದಾ? ಹೇಗಂದರೆ ನೀವು ಬಾಂದ್ರೆ ಬರಬೇಕು, ಹೋಗು ಹೋಗಬೇಕು, ಒಟ್ಟಿನಲ್ಲಿ ಹಾಗೆ ಅವರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ? ಆ ರೀತಿ ಒಂದು ಸರಳ ತಂತ್ರ ವೀಕ್ಷಕರೇ, ನೀವು ಮಾಡಿ ವೀಕ್ಷಕರೇ. ನಿಮ್ಮ ಜನ ನಿಮ್ಮ ಜೀವನದಲ್ಲಿ ಇಂಥವು ಹಲವಾರು ಸುದ್ದಿ ಕಂಡುಬರುತ್ತವೆ. ಹೌದಾ? ಇಷ್ಟೇ ಸುಲಭ ತಂತ್ರ ಮಾಡಿ ನೀವು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinandan Bhat Guruji mobile number eight seven nine two one seven two one double seven ಈ ನಂಬರಿಗೆ call ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಹೌದಾ? ಗಂಡಂತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಹೌದಾ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.